ಸಿದ್ದರಾಮಯ್ಯ ಡಿಕೆಶಿ ಕೈಗೆ ಸೀಟ್ ಬ್ಲಾಕಿಂಗ್ ಬ್ರಹ್ಮಾಸ್ತ್ರ ಇರ್ತಕ್ಕಂಥದ್ದು. CID ಹೆಗಲಿಗೆ engineering seat block scam ಈಗ ಹೆಗಲೇ ಇರ್ತಕ್ಕಂಥದ್ದು. BJP ಮಾಜಿ ಸಚಿವರ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿದೆ. ಸರ್ಕಾರಿ ಸೀಟುಗಳು ಎಷ್ಟಕ್ಕೆ ಮಾರಾಟವಾಗುತ್ತವೆ ಗೊತ್ತಾ? ಗೊತ್ತಾದರೆ ನೀವೇ ಶಾಕ್ ಆಗ್ತೀರಾ. ಸಿದ್ದರಾಮಯ್ಯ ಡಿಕೆಶಿಗೆ ಡಿಕೆಶಿ ಕೈಗೆ ಸೀಟ್ ಬ್ಲಾಕಿಂಗ್ ಬ್ರಹ್ಮಾಸ್ತ್ರ. CID ಹೆಗಲಿಗೆ engineering seat block scam. B J P ಮಾಜಿ ಸಚಿವರ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿರ್ತಕ್ಕಂಥದ್ದೀಗ. ಸರ್ಕಾರಿ ಸೀಟುಗಳು ಎಷ್ಟಕ್ಕೆ ಮಾರಾಟವಾಗುತ್ತವೆ ಗೊತ್ತಾ? ವಿಚಾರಣೆ ವೇಳೆ ಅಧಿಕಾರಿಗಳು ಬಿಚ್ಚಿಟ್ಟ ಆ ಸೀಕ್ರೆಟ್ ಏನು ಗೊತ್ತಾ? CID ಹೆಗಲಿಗೆ engineering seat blocking ದಂಧೆ. ಸೀಟ್ ಬ್ಲಾಕಿಂಗ್ ದಂಧೆ ಬಗ್ಗೆ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ಅಶ್ವಥ್ ನಾರಾಯಣ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಡಿಕೆಶಿಗೆ ಡಿಕೆಶಿ ಕೈಗೆ ಸೀಟ್ ಬ್ಲಾಕಿಂಗ್ ಬ್ರಹ್ಮಾಸ್ತ್ರ ಇರ್ತಕ್ಕಂಥದ್ದು. ಈಗ CID ಹೆಗಲಿಗೆ engineering seat block scam. B J P ಮಾಜಿ ಸಚಿವರ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿರ್ತಕ್ಕಂಥದ್ದು. ಸರ್ಕಾರಿ ಸೀಟುಗಳು ಎಷ್ಟಕ್ಕೆ ಮಾರಾಟವಾಗುತ್ತವೆ ಗೊತ್ತಾ? ವಿಚಾರಣೆ ವೇಳೆ ಅಧಿಕಾರಿಗಳು ಬಿಚ್ಚಿಟ್ಟ ಆ ಸೀಕ್ರೆಟ್ ಏನು ಗೊತ್ತಾ? CID ಹೆಗಲಿಗೆ engineering seat blocking ದಂಧೆ ಇರ್ತಕ್ಕಂಥದ್ದು. ಈಗ ಸೀಟ್ ಬ್ಲಾಕಿಂಗ್ ದಂಧೆ ಬಗ್ಗೆ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ಅಶ್ವಥ್ ನಾರಾಯಣ್ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಡಿಕೆಶಿ ಕೈಗೆ ಸೀಟ್ ಬ್ಲಾಕಿಂಗ್ ಬ್ರಹ್ಮಾಸ್ತ್ರ ಇದೆ. CID ಹೆಗಲಿಗೆ engineering seat block scam. B J P ಮಾಜಿ ಸಚಿವರ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿರ್ತಕ್ಕಂಥದ್ದು. ಈಗ ಸರ್ಕಾರಿ ಸೀಟುಗಳು ಎಷ್ಟಕ್ಕೆ ಮಾರಾಟವಾಗುತ್ತಿವೆ ಗೊತ್ತಾದರೆ ಶಾಕ್ ಆಗ್ತೀರಾ? ವಿಚಾರಣೆ ವೇಳೆ ಅಧಿಕಾರಿಗಳು ಬಿಚ್ಚಿಟ್ಟ ಆ ಸೀಕ್ರೆಟ್ ಏನು ಗೊತ್ತಾ? CID ಹೆಗಲಿಗೆ engineering seat blocking ದಂಧೆ ಇರ್ತಕ್ಕಂಥದ್ದು. ಸೀಟ್ ಬ್ಲಾಕಿಂಗ್ ದಂಧೆ ಬಗ್ಗೆ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ಆ ಒಂದು ಇಲಾಖೆಯಲ್ಲಿ ಹಗರಣ ನಡೆದಿದೆ, ಸೀಟ್ ಬ್ಲಾಕಿಂಗ್ ದಂಧೆಯ ಹಗರಣ ನಡೆದಿರ್ತಕ್ಕಂಥದ್ದು. ಆ ಉರುಳು ಈಗ ಅಶ್ವಥ್ ನಾರಾಯಣ್ ಅವರ ಕೊರಳಿಗೆ ಬಿದ್ದಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಡಿಕೆಶಿ ಕೈಗೆ ಸೀಟ್ ಬ್ಲಾಕಿಂಗ್ ಬ್ರಹ್ಮಾಸ್ತ್ರ ಕೂಡ ಇರ್ತಕ್ಕಂಥದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ CID ಹೆಗಲಿಗೆ engineering seat blocking scam ಇದೆ. BJP ಮಾಜಿ ಸಚಿವರ ಕೊರಳಿಗೆ ಸೀಟ್ ಬ್ಲಾಕಿಂಗ್ ಉರುಳು ಬಿದ್ದಿರ್ತಕ್ಕಂಥದ್ದು. ಸರ್ಕಾರಿ ಸೀಟುಗಳು ಎಷ್ಟಕ್ಕೆ ಮಾರಾಟವಾಗುತ್ತವೆ ಅನ್ನೋದನ್ನು ನೀವು ಕೇಳಿಬಿಟ್ರೆ ಶಾಕ್ ಆಗ್ತೀರಾ. ವಿಚಾರಣೆ ವೇಳೆ ಅಧಿಕಾರಿಗಳು ಬಿಚ್ಚಿಟ್ಟಿರ್ತಕ್ಕಂಥ ಆ ಸೀಕ್ರೆಟ್ ಏನು ಗೊತ್ತಾ? CID ಹೆಗಲಿಗೆ engineering seat blocking ದಂಧೆ ಇರ್ತಕ್ಕಂಥದ್ದು. ಈಗ ಸೀಟ್ ಬ್ಲಾಕಿಂಗ್ ದಂಧೆ ಬಗ್ಗೆ ಫ್ರೀಡಂ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಶ್ವಥ್ ನಾರಾಯಣ್ ಕೊರಳಿಗೆ ಸೀಟ್ ಬ್ಲಾಕಿಂಗ್ ದಂಧೆ ಉರುಳಿರ್ತಕ್ಕಂಥದ್ದು.
ಕೆಇಎಗೆ ಮತ್ತಿಕೊಂಡಿ ಮೆತ್ತಿಕೊಂಡಿದ್ದ ಅತಿದೊಡ್ಡ ಕಳಂಕ ಇದು. ರಾಜಾರೋಷವಾಗಿ ನಡೀತಿದೆ ಸೀಟ್ ಬ್ಲಾಕಿಂಗ್ ದಂಧೆ. ಕಾಸು ಕೊಟ್ಟವರಿಗೆಲ್ಲ engineering ಸೀಟ್ ಸಿಗುತ್ತೆ, ದೊಡ್ಡ ದಂಧೆ ಇದು. ಪೊಲೀಸರ ತನಿಖೆ ವೇಳೆ ಕರಾಳ ದಂಧೆ ಬಯಲಾಗಿರ್ತಕ್ಕಂಥದ್ದು. ಕೆಇಎ ಸೀಟ್ ಬ್ಲಾಕಿಂಗ್ ಹಗರಣದಲ್ಲಿ ಯಾರಿಗೆ ಕಂಟಕ ಅಂತಕ್ಕಂಥ ಪ್ರಶ್ನೆ ಮೂಡುತ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಜನ ಇದರಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು. ಕೆಇಎಗೆ ಮೆತ್ತಿಕೊಂಡಿದ್ದ ಅತಿ ದೊಡ್ಡ ಕಳಂಕ ಈಗ ಬಯಲಾಗಿರ್ತಕ್ಕಂಥದ್ದು, ಅದು ಫ್ರೀಡಂ ಟಿವಿ ಮುಖಾಂತರ. ರಾಜಾರೋಷವಾಗಿ ನಡೀತಿದೆ ಸೀಟ್ ಬ್ಲಾಕಿಂಗ್ ದಂಧೆಗಳು. ಕಾಸು ಕೊಟ್ಟವರಿಗೆಲ್ಲ engineering ಸೀಟ್ ಲಭ್ಯವಿದೆ ಇಲ್ಲಿ. ಪೊಲೀಸರ ತನಿಖೆ ವೇಳೆ ಕರಾಳ ದಂಧೆ ಬಯಲಾಗಿರ್ತಕ್ಕಂಥದ್ದು. ಕೆಇಎ ಸೀಟ್ ಬ್ಲಾಕಿಂಗ್ ಹಗರಣದಲ್ಲಿ ಯಾರಿಗೆ ಕಂಟಕ? ಕೆಇಎಗೆ ಮೆತ್ತಿಕೊಂಡಿದ್ದ ಅತಿ ದೊಡ್ಡ ಕಳಂಕ ಇದು. ರಾಜಾರೋಷವಾಗಿ ನಡೀತಿದೆ ಸೀಟ್ ಬ್ಲಾಕಿಂಗ್ ದಂಧೆ. ಕಾಸು ಕೊಟ್ಟವರಿಗೆಲ್ಲ engineering ಸೀಟ್ ಸಿಗ್ತಾ ಇರ್ತಕ್ಕಂಥದ್ದು. ಪೊಲೀಸರ ತನಿಖೆ ವೇಳೆ ಕರಾಳ ದಂಧೆ ಬಯಲಾಗಿರ್ತಕ್ಕಂಥದ್ದು. ಇದರಲ್ಲಿ ಯಾರ್ಯಾರೆಲ್ಲ ಸಿಗಿಬೀಳಲಿದ್ದಾರೆ ಅಂತಕ್ಕಂಥದ್ದನ್ನ ಕಾದು ನೋಡಬೇಕು. ಈ ಹಗರಣದಲ್ಲಿ ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರಿಗೆ ಕಂಟಕ ಫಿಕ್ಸ್. ಕೆಇಎಗೆ ಮೆತ್ತಿಕೊಂಡಿದ್ದ ಅತಿ ದೊಡ್ಡ ಕಳಂಕ ಇದು ಈಗ ಬಯಲಾಗಿರ್ತಕ್ಕಂಥದ್ದು. ರಾಜಾರೋಷವಾಗಿ ನಡೀತಿದೆ ಸೀಟ್ ಬ್ಲಾಕಿಂಗ್ ದಂಧೆ. ಕಾಸು ಕೊಟ್ಟವರಿಗೆಲ್ಲ engineering ಸೀಟ್ ಲಭ್ಯವಿರ್ತಕ್ಕಂಥದ್ದು. ಪೊಲೀಸರ ತನಿಖೆ ವೇಳೆ ಕರಾಳ ದಂಧೆ ಬಯಲಾಗಿದೆ. ಕೆಇಎ ಸೀಟ್ ಬ್ಲಾಕಿಂಗ್ ಹಗರಣದಲ್ಲಿ ಯಾರಿಗೆ ಕಂಟಕ ಅಂತಕ್ಕಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಕೆಇಎಗೆ ಮೆತ್ತಿಕೊಂಡಿದ್ದ ಅತಿ ದೊಡ್ಡ ಕಳಂಕ ಈಗ ಬಯಲಾಗಿರ್ತಕ್ಕಂಥದ್ದು. ರಾಜಾರೋಷವಾಗಿ ನಡೀತಿದೆ ಸೀಟ್ ಬ್ಲಾಕಿಂಗ್ ದಂಧೆ. ಕೆಇಎ ಸೀಟ್ ಬ್ಲಾಕಿಂಗ್ ದಂಧೆ ಈಗ ಬಯಲಾಗಿರ್ತಕ್ಕಂಥದ್ದು ಅತಿ ದೊಡ್ಡ ಹಗರಣ ಇದು, ಅತಿ ದೊಡ್ಡ ಕಳಂಕ ಕೂಡ ಇದು. ಈಗ ಫ್ರೀಡಂ ಟಿವಿ ಮುಖಾಂತರ ಬಯಲಾಗ್ತಾ ಇರ್ತಕ್ಕಂಥದ್ದು. ರಾಜಾರೋಷವಾಗಿ ನಡೀತಿದೆ ಸೀಟ್ ಬ್ಲಾಕಿಂಗ್ ದಂಧೆ. ಕಾಸು ಕೊಟ್ಟವರಿಗೆಲ್ಲ engineering ಸೀಟ್ ಲಭ್ಯವಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರ ಕೆಲ ನಾಯಕರ ಒಂದು ಕೊರಳಿಗೆ ಈ ಒಂದು ಪಟ್ಟ ಸಿಕ್ಕಿರ್ತಕ್ಕಂಥದ್ದು. ಕೆಇಎ ಸೀಟ್ ಬ್ಲಾಕಿಂಗ್ ಹಗರಣದಲ್ಲಿ ಯಾರಿಗೆ ಕಂಟಕ ಮತ್ತೆ ಯಾರಿಗೆ, ಇನ್ನೂ ತುಂಬಾ ಜನ ಶಾಮೀಲಾಗಿರ್ತಕ್ಕಂಥದ್ದು ಇದರಲ್ಲಿ. ಅತಿ ದೊಡ್ಡ ಕಳಂಕ ಅಂತಾನೆ ಹೇಳ್ಬೋದು. ರಾಜಾರೋಷವಾಗಿ ಎಗ್ಗಿಲ್ಲದೆ ನಡೀತಾ ಇತ್ತು ಇಷ್ಟು ದಿವಸ ಈ ಒಂದು ಹಗರಣ ಈಗ ಬಯಲಾಗ್ತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಮಾರಾಟಕ್ಕಿದೆ engineering ಸೀಟ್ಗಳು. ಹಣ ಕೊಟ್ಟರೆ ಸಾಕು, ಸೀಟ್ಗಳು ಸಿಗುತ್ತೆ. ಹಾಲಿ ಮಾಜಿ ಉನ್ನತ ಶಿಕ್ಷಣ ಸಚಿವರಿಗೆ ಕಂಟಕ ಲಭಿಸಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎಂಟು ವರ್ಷದಿಂದ ನಡೀತಾ ಇರ್ತಕ್ಕಂಥದ್ದು ಈ ಒಂದು ಸೀಟ್ the seat blocking ದಂಧೆ. ಪ್ರತಿ ಸೀಟ್ಗೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಹಣ ಫಿಕ್ಸ್ ಅಂತೆ. ಆ ಹಣ ಕೊಟ್ಟರೆ ಸಾಕು, ಸೀಟ್ ನಿಮಗೆ ಸಿಗುತ್ತೆ. ಕೆಇಎ ಹೊರಗುತ್ತಿಗೆ ನೌಕರರ ಅವಿನಾಶ್ ಬಿಚ್ಚಿಟ್ಟಿರ್ತಕ್ಕಂಥ ಅಕ್ರಮ ಇದು. ಪೊಲೀಸರ ಮುಂದೆ ಕೆಇಎ ಸೀಟ್ ಬ್ಲಾಕಿಂಗ್ ಅಕ್ರಮ ರಿವೀಲ್ ಆಗಿರ್ತಕ್ಕಂಥದ್ದು.
ಸೀಟ್ ಬ್ಲಾಕಿಂಗ್ ದಂಧೆ ಈಗಾಗಲೇ ಹತ್ತು ಮಂದಿ ಅರೆಸ್ಟ್ ಕೂಡ ಆಗಿದ್ದಾರೆ. ಕೆಇಎ ಅಧಿಕಾರಿಗಳಿಗೆ ಅಕ್ರಮ ಮತ್ತೆ ಮೆತ್ತಿಕೊಳ್ಳುವ ಸಾಧ್ಯತೆ ಜಾಸ್ತಿ ಇರತಕ್ಕಂಥದ್ದು. ಸೀಟ್ ಬ್ಲಾಕಿಂಗ್ ದಂಧೆಯಲ್ಲಿ ಕೆಇಎ ಹಿರಿಯ ಅಧಿಕಾರಿಗಳು ಭಾಗಿಯಾಗಿರುವ ಒಂದು ಶಂಕೆ ಕೂಡ ಇದೆ. ಇದರಲ್ಲಿ ಮಾಜಿ ಉನ್ನತ ಶಿಕ್ಷಣ ಸಚಿವರಿಗೆ ಮನೆ ಬಾಗಿಲಿಗೆ ಸೀಟ್ ಬ್ಲಾಕಿಂಗ್ ಹಗರಣ ಹೋಗಿರ್ತಕ್ಕಂಥದ್ದು. ಸೀಟ್ ಬ್ಲಾಕಿಂಗ್ ಹಗರಣ CID ಹೆಗಲಿಗೆ ನೀಡುತ್ತಾ ಸರ್ಕಾರ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಡಿಕೆಶಿ ಹಾಗೂ ಸಿದ್ದರಾಮಯ್ಯ ಅವರ ಕೈಯಲ್ಲಿರ್ತಕ್ಕಂಥದ್ದು ಈ ಬ್ರಹ್ಮಾಸ್ತ್ರ. ರಾಜ್ಯದಲ್ಲಿ engineering ಸೀಟ್ ಲಭ್ಯ ಇರ್ತಕ್ಕಂಥದ್ದು ಮಾರಾಟಕ್ಕೆ. ಹಾಲಿ ಮಾಜಿ ಉನ್ನತ ಶಿಕ್ಷಣ ಸಚಿವರಿಗೆ ಕಂಟಕ ಕಾದಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎಂಟು ವರ್ಷದಿಂದ ಎಗ್ಗಿಲ್ಲದೆ ನಡೀತಾ ಇರ್ತಕ್ಕಂಥದ್ದು ಈ ಒಂದು ಹಗರಣ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸೀಟ್ಗೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಅಂತೆ, ಅಷ್ಟು ಕೊಟ್ಟರೆ ಸಾಕು, engineering ಸೀಟ್ ಸೀಟ್ ಕೂಡ ನಿಮಗೆ ಲಭ್ಯ ಇರ್ತಕ್ಕಂಥದ್ದು. ಅಧಿಕಾರಿಗಳ ಒಂದು ಅಕ್ರಮ ಈಗ ಬಯಲಾಗಿರ್ತಕ್ಕಂಥದ್ದು. ಸೀಟ್ ಬ್ಲಾಕಿಂಗ್ ದಂಧೆಯಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿರ್ತಕ್ಕಂಥ ಒಂದು ಶಂಕೆ ಕೂಡ ವ್ಯಕ್ತವಾಗಿದೆ. ಅಷ್ಟೇ ಅಲ್ಲ, ಮಾಜಿ ಹಾಗೂ ಮಾಜಿ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಅವರ ಒಂದು ಹೆಸರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು. ರಾಜ್ಯದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಈ ಒಂದು ದೊಡ್ಡ ಹಗರಣ, ಅತಿ ದೊಡ್ಡ ಹಗರಣ ಅಂತಾನೆ ಹೇಳ್ಬೋದು ಇದು ಕೂಡ. ಈಗ ಈ ಒಂದು ಕೇಸನ್ನ ಸಿ I ಡಿಗೆ ಕೊಡಬಹುದಾ ರಾಜ್ಯ ಸರ್ಕಾರ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಅವರ ಅವರ ಕೈಯಲ್ಲೇ ಇರ್ತಕ್ಕಂಥದ್ದು ಈಗ ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಅವರ ಕೈಯಲ್ಲಿ ಈ ಒಂದು ಬ್ರಹ್ಮಾಸ್ತ್ರ ಇದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.